ಅಶ್ವಿನಿ, ಹಣೆ ಬರ್ದಾಗ ಬರ್ದಿದ್ದು ತಪ್ಪಂಗಿಲ್ಲ ಅಂತಾರಲ್ಲ, ಹಣೆ ಬರ್ದಾಗ ಯಾರು ಬರೀತಾರೆ ಹಣೆ ಬರಹ?
ಹೌದು ರೀ. ಯಾರು ಬರೀತಾರೆ ರೀ?
ಯಾರು ಬರೀತಾರೆ ಹೇಳು?
ಶಟಿಕವ್ವ ಬರಿತಾಳೆ ರೀ.
ವಾವ್, ಯಾರಕ್ಕೆ ಶಟ್ಕವ್ವ?
ಗೊತ್ತಿಲ್ಲ ರೀ ನನಗೂ, ಹೇಳಿರಿ ನೀವೇ.
ಓ ಹೋ ಹೋ ನೋಡ, ಶಟ್ಕವ್ವ ಬ್ರಹ್ಮನ ಅಸಿಸ್ಟೆಂಟ್. ಹ್ಞೂ ಮಗಳಂತನೂ ಹೇಳ್ತಾರ. ಆಕೆ ಎಲ್ಲರ ಹಣೆ ಬರಹ ಅವ ಹೇಳೋದು, ಆಕೆ ಬರೆಯೋದು. ಇದು ಆಕೆ ಬರೆದಂಥ ಹಣೆ ಬರಹ ತಪ್ಪೋದಿಲ್ಲ ಅನ್ನೋದೊಂದು ಪ್ರತೀತಿ. ಆ ಶಟ್ಕವ್ವ ಒಬ್ಬಳು ಮಗಳಿದ್ದಳು. ಒಂದು ಕತೆ ಹೇಳ್ತೀನಿ ನೋಡಿ ಅದಕ್ಕೆ ಸಂಬಂಧಪಟ್ಟಂಗೆ.
ಹಾಂ, ಹೇಳಿರಿ.
ಶಟ್ಕವ್ಗ ಮಗಳಿದ್ದಳು. ಮಗಳಿಗೂ ಹಣೆ ಬರ ಬ ಎಲ್ಲರಿಗೂ ಬರಿತಳು, ಆಕೆಗೆ ಭೇದನೇ ಇಲ್ಲ.
ಹ್ಞೂ
ಬರೆಯೋದು ಅಷ್ಟೇ ಆಕಿನ ಕೆಲಸ, ಏನೋ ಗೀಚೋದು. ಹ್ಞೂ ಮಗಳಿಗೆ ಕುತೂಹಲ, ವಯಸ್ಸು ಬಂದಿದ್ದಳು ಮಗಳು, ಹದಿನಾರು ವರ್ಷಕ್ಕೆ ಆಗಿದ್ಲ. ಆಕೆಗೆ ಕುತೂಹಲ, ಅಮ್ಮ ನನಗೇನು ಬರ್ದಿ, ಎಲ್ಲ ಇಡೀ ಜಗತ್ತಿನವ್ರ ಹಣೆ ಬರಹ ಬರೀತಿ, ನನ್ನ ಹಣೆ ಬರಹ ಏನು ಬರ್ದಿ ನೀನು ಅಂತ ಕೇಳ್ತಾಳೆ. ನಿನ್ನ ಹಣೆ ಬರನು ಬರ್ದೀನಿ ಹೇಳವ್ವ, ಏನೋ ಒಂದು, ಅದನ್ನು ತೊಗೊಂಡು ಏನು ಮಾಡ್ತಿ, ತಪ್ಸೋಕ್ಕಾಗಲ್ಲ ಅದು, ಬರ್ದೀನಿ ಅಂತ. ಹ್ಞೂ ಏನಾರ ಬರ್ದು ಹೇಳು ನನಗೆ. ಆಕಿ ಭಾಳ ಪೀಡ್ಸೋಕೆ ಶುರು ಮಾಡ್ತದೆ ಹುಡುಗಿ, ನನ್ನ ಹಣೆ ಬರನ ತಿಳ್ಕೊಬೇಕು ಅಂತ ಹೇಳಿ.
ಹ್ಞೂ
ಬ್ಯಾಡ, ಭಾಳ ಕೆಟ್ಟದ್ದು ನಿನ್ನ ಹಣೆ ಬರಹ, ನನ್ನ ಕೈಯಾಗ ಇಲ್ಲದು ಬರೆಯೋದು, ನಾ ಏನೋ ಗೀಚಿ ಬಿಟ್ಟೀನಿ, ಅದು ಹಂಗೆ ಆಗಲೇಬೇಕು ಅಂತ ಅಂತಳಕೆ. ಇಲ್ಲ ಹೇಳಲೇಬೇಕು ನೀನು ಅಂದಾಗ ಅನಿವಾರ್ಯಕ್ಕೆ ಏನು ಮಾಡ್ಬಿಡ್ತಾಳೆ ಶಟ್ಕವ್ವ, ನಿನ್ನ ಮಗನೇ ನಿನ್ನ ಗಂಡ ಆಗ್ಬೇಕಂತ ಬರ್ದೀನಿ ಅಂತ ಹೇಳ್ಬಿಡ್ತಾಳೆ.
ಯಪ್ಪಾ.
ಸಿಟ್ಟು ಬಂದ್ಬಿಡ್ತದ ಮಗಳಿಗೆ, ಏನಿದು ಹಿಂಗೆ ಬರ್ದಿ, ನಿನ್ನ ಮಗಳನ್ನ ಖಬರ್ ಇಲ್ಲ ನಿನಗೆ, ಪ್ರಜ್ಞೆ ಇಲ್ಲ, ನಿನ್ನ ಮಗಳು ಹೆಂಗೆ ಬರಿಬೇಕು ಬಿಡ್ಬೇಕು ಅನ್ನೋದು.
ಹ್ಞೂ ಹ್ಞೂ
ಇಲ್ಲಮ್ಮ, ನನ್ನ ಕೈಯಾಗ ಇರೋದಿಲ್ಲ ಅದು, ಮಗಳು ಏನೂ ಗೊತ್ತಿಲ್ಲ ನನಗೆ, ಒಟ್ಟದು ಹೆಂಗೆ ಬರ್ತಾವಲ್ಲ ಹಂಗೆ ಬರ್ಕೊಂಡು ಹೋಗ್ಬಿಡ್ತೀನಿ ನಾನು, ನಿನ್ನ ಹಣೆಯೊಳಗೆ ಹಿಂಗೆ ಗೀಚ್ಬಿಟ್ಟಿನಿ, ಏನು ಮಾಡ್ಲಿಕ್ಕಾಗಲ್ಲ, ತಪ್ಸೋಕ್ಕಾಗಲ್ಲ. ಯಾಕೆ ತಪ್ಸೋಕ್ಕಾಗಲ್ಲ, ನಾ ಮದುವೆನೇ ಆಗಲ್ಲ, ಅದು ಹೆಂಗೆ ನನ್ನ ಮಗ ನನ್ನ ಗಂಡ ಆಗ್ತಾನೆ ನೋಡ್ತೀನಿ ಅಂತ ಆಕಿ.
ಹ್ಞೂ ಹ್ಞೂ
ಇಲ್ಲ, ನೀ ಏನು ಆಗು ಬಿಡು, ಅದು ತಪ್ಸೋಕ್ಕಾಗಲ್ಲ ಅಂತ ಅವರಮ್ಮ ಹೇಳ್ತಾಳೆ. ಇಲ್ಲ, ನಾ ತಪ್ಪಿಸ್ತೀನಿ ನಿನಗಂತ ಹೇಳಿ ಅವ್ರ ಅಮ್ಮನಿಗೆ ಚಾಲೆಂಜ್ ಮಾಡಿ ಆ ಹುಡುಗಿ ಅವ್ರ ಅಮ್ಮನ ಮೇಲೆ ಸಿಟ್ಟಿಗೆದ್ದು ಮನೆ ಬಿಟ್ಟು ಹೋಗ್ಬಿಡ್ತಾಳೆ. ಅವತ್ತೇ ಹೋಗ್ಬಿಡ್ತಾಳೆ ಆಕಿ, ಹದಿನಾರು ವರ್ಷದ ಹುಡುಗಿ.
ಹ್ಞೂ
ಹ್ಞೂ ಹೋಗ್ತಾಳ, ಅಡವಿ ಒಳಗೆ ಹೋಗ್ತಾ ಹೋಗ್ತಾ ಬಾಯಾರಿಕೆ ಆಗ್ಬಿಡ್ತದೆ ಪಾಪ. ಅವತ್ತೇ ಮನೆ ಬಿಟ್ಟು ಹೊರಗೆ ಬಂದಾಳೆ, ಎಂದೂ ಹೊರಗೆ ಬರದೇ ಇರೋವಂಥ ಹುಡುಗಿ ಬಾಯಾರಿಕೆ ಆಗ್ತದ, ದಣಿತಾಳ ಬಿಸಿಲಾಗ, ಒಂದು ಗಿಡದ ಕೆಳಗೆ ಕೂಡ್ತಾಳ, ದಣಿವಾಗಿ ನೀರಡಿಕೆ ಆಗ್ತದೆ, ಎಲ್ಲೂ ನೀರಿಲ್ಲ. ಹ್ಞೂ ಸುಮ್ಮನೆ ಹಿಂಗೆ ಗಿಡದ ಕೆಳಗೆ ಕೂತು ಮ್ಯಾಲೆ ನೋಡ್ತಾಳ, ಒಂದು ಮಡಿಕೆ ಕಟ್ಟಿರ್ತಾರ, ಮಣ್ಣಿನ ಮಡಿಕೆ ಮ್ಯಾಲ.
ಹ್ಞೂ
ಏನೋ ಆಸೆ ಹುಟ್ಟದಕ್ಕೆ ಹಿಂಗೆ ಮಾಡಿದ್ರೆ ನೆಲಕ್ತಿರ್ತದ ಅದು ಮಡಿಕೆ. ಹ್ಞೂ ಆ ಮಡಿಕೆನ ಕೆಳಗಿಳಿಸ್ಕೊಂಡು ಅದ್ರೊಳಗೆ ನೀರಿನ ಥರ ಒಂದು ದ್ರವ ಇರ್ತದೆ ಒಟ್ಟಾರೆ, ಆ ದ್ರವ ಕುಡಿದು ಬಿಡ್ತಾಳೆ. ಬಾಯಾರಿಕೆ ಸ್ವಲ್ಪ ಹಿಂಗದಂಗೆ ಅನ್ನಿಸ್ತದ, ಹೋಗ್ಬಿಡ್ತಾಳೆ.
ಓಹೋ.
ಹೋಗ್ತಾಳ, ಋತುಮತಿ ಆಗ್ತಾಳಲ್ಲ, ಋತುಮತಿ ಆಗಲಕ್ಕಿ ಒಂದು ತಿಂಗಳಾದ್ಮೇಲೆ ಹಿಂಗೆ ಮೂರು ತಿಂಗಳು ಹೋಗ್ತಾವ, ಋತುಮತಿನೇ ಆಗ್ಲಕ್ಕ ಕಾಡ್ನಾಗೆ ಸುಮ್ಮನೆ ತಿರುಗ್ತಿರ್ತಾಳಕಿ.
ಹ್ಞೂ ಹ್ಞೂ
ಹ್ಞೂ ಒಂದು ಋಷಿಗಳ ಆಶ್ರಮ ಸಿಗ್ತದ, ಆಶ್ರಮದೊಳಗೆ ಆಶ್ರಯ ಪಡ್ಕೊಂಡು ಇರ್ತಾಳ.
ಹಿಂಗೆ ಹೊಟ್ಟೆ ಬರೋಕೆ ಶುರು ಮಾಡ್ತದೆ. ಏನಿದು ಗಜಬ್ ಅನ್ನೋಕೆ ಶುರು ಅನ್ಸೋಕೆ ಶುರು ಆಗ್ಬಿಡ್ತದೆ ಆ ಹುಡುಗಿಗೆ.
ಹಾಂ.
ಇದೇನಿದು ನಮ್ಮ ಅಮ್ಮಂದು ಹಣೆ ಬರಹ ಏನು ಸರಿನೇ ಆಗೋ ಹಂಗದ, ಚಾಲೆಂಜ್ ಮಾಡಿ ಬಂದೀನಿ ನಾನು, ಆಗೇ ತೀರ್ತದೇನು ಅಂಜಿಕೆ ಬರ್ಲಾಕ ಶುರು ಮಾಡ್ತದ. ಆ ಋಷಿಗಳಿಗೆ ಕೇಳ್ತಾಳ, ಇದೇನಾಗೋಯ್ತು, ನಾ ಎಂದು ಯಾವ ಗಂಡಸಿನ ಸಂಪರ್ಕ ಮಾಡಿಲ್ಲ, ಏನಿಲ್ಲ, ಇದು ಹೆಂಗೆ ಸಾಧ್ಯ ಅಂತಕಿ. ಅವರು ಋಷಿಗಳು, ನೀ ಏನಮ್ಮ ಮನೆ ಬಿಟ್ಟು ಬಂದಾಗ ಆದಾಗಿನಿಂದ ನೀ ಎಲ್ಲ ಹೇಳಿ ನಮಗೆ ಏನೇನು ಮಾಡ್ದಿ ಹೇಳ್ತಾಳೆ. ಬಂದಿಂದ ಅದು ಅಲ್ಲಿ ಗಿಡದಾಗ ಒಂದು ಮಡ್ಕೆ ಕಟ್ಟಿದ್ರು, ನಾನು ಅದನ್ನ ನೀರೇ ಅಂದ್ಕೊಂಡ್ಬಿಟ್ಟು ಕುಡ್ದೀನಿ, ಅದು ನೀರಲ್ಲ, ಮತ್ತೇನದು?
ಹ್ಞೂ.
ಏನು ಅಶ್ವಿನಿ ಅದು?
ಏನಿರ್ಬೇಕೇನಾರು?
ಅದು ಒಬ್ಬ ಕಿಡಿಗೇಡಿ ಗಂಡಸು ಮೂತ್ರ ಮಾಡಿ ಅದ್ರಾಗ ಕಟ್ಟಿಟ್ಟು ಹೋಗ್ಬಿಟ್ಟಿರ್ತದ.
ಓ ಹೋ. ಓ ಹೋ.
ಆ ತಗೊ ಆ ಮೂತ್ರದೊಳಗೆ ವೀರ್ಯಗಳು ಬಂದುಬಿಟ್ಟಿರ್ತಾವೇನೋ, ಅದು ಈಕಿಗೆ ಪ್ರೆಗ್ನೆಂಟ್ ಆಗಿಬಿಟ್ಟಿರ್ತಾಳೆ ಪುಣ್ಯಾತ್ಗಿತ್ತಿ.
ಹಾಂ ಹಾಂ.
ಹ್ಞೂ ನವಮಾಸಗಳು ತುಂಬಿ ಒಂದು ಗಂಡು ಮಗುವನ್ನೇ ಹೆತ್ತು ಬಿಡ್ತಾಳೆ ಆಶ್ರಮದೊಳಗೆ.
ಹ್ಞೂ.
ಅದು ಆಶ್ರಮದೊಳಗೆ ಆಶ್ರಮದೊಳಗೆ ಹೆತ್ತು ಆ ಮಗು ನಿರ್ದಾಕ್ಷಿಣ್ಯವಾಗಿ, ಈ ಮಗು ನಾನು ಅಟ್ಯಾಚ್ ಮಾಡ್ಕೊಂಡ್ರೆ ನನ್ನ ಗಂಡ ಆಗ್ಬೇಕಲ್ಲ, ಇದು ಇದಕ್ಕೆ ಬಿಟ್ಟೆ ಹೋಗ್ಬೇಕು ನಾ ಅಂಥೇಳಿ ಸೀರೆ ಉಟ್ಕೊಂಡಿರ್ತಾಳೆ.
ಹ್ಞೂ.
ಆ ಸೀರೆ ಸೆರಗನ್ನು ಹರಿದು ಆ ಮಗುನ ಅದ್ರಾಗ ಸುತ್ತಿ ಒಂದು ಗಿಡದ ಕೆಳಗೆ ಅದಕ್ಕೆ ಹಾಕಿ ಹೋಗ್ಬಿಡ್ತಾಳೆ. ಆಕೆ ಆಶ್ರಮನ ಬಿಟ್ಟು ದಿಕ್ಕಾಪಾಲಾಗಿ ಹೋಗ್ಬಿಡ್ತಾಳೆ.
ಹ್ಞೂ ಹ್ಞೂ.
ಆ ಮ ಆವತ್ತು ಆಕೆ ಏನು ಮಗುನ ಹಾಕಿ ಹೋಗ್ಯಾಳಲ್ಲ, ಅವತ್ತು ಆ ಊರಿನ ರಾಜ ಬೇಟೆ ಆಡ್ಲಿಕ್ಕೆ ಬಂದಿರ್ತಾನೆ, ವಾಯು ವಿಹಾರಕ್ಕೆ ಬಂದಿರ್ತಾನೆ.
ಹ್ಞೂ ಹ್ಞೂ.
ಹ್ಞೂ ಬಂದಾಗ ಆ ಮಗು ಅಲ್ಲಿ ಕಾಣಿಸ್ತದ ಅವನಿಗೆ. ಆ ಮಗುನ ತೊಗೊಂಡು ಅವ ಹೋಗ್ತಾನೆ ಆಶ್ರಮದ್ದು ತನ್ನ ಅರಮನೆಗೆ ಕರ್ಕೊಂಡು ಹೋಗಿ ಆ ಮಗುನ ಬೆಳೆಸ್ಬಿಡ್ತಾನೆ.
ಓ.
ಅದು ರಾಜ್ಕುಮಾರ್ ಥರ ಬೆಳಿಲಿಕ್ಕೆ ಶುರು ಮಾಡ್ತು.
ಹ್ಞೂ ಹ್ಞೂ.
ಈಕಿ ಹದಿನಾರು ವರ್ಷದ ಹೆಣ್ಮಗಳು ಹದಿನೇಳು ವಯಸ್ಸಿಗ ಹೋಗ್ಬಿಟ್ಲು.
ಹ್ಞೂ.
ಅದು ಬೆಳಿಲಿಕ್ಕೆ ಶುರುವಾಯಿತು. ಮುಂದೆ ಅವ ಒಂದು ಹದಿನಾರು ಹದಿನೆಂಟು ವರ್ಷದ ಹುಡುಗ ಅಂದ್ಕೊ, ಅವಾಗಂತೂ ಹದಿನೆಂಟು ಹದಿನಾರು ಅಂದ್ರೆ ಭಾಳ ಹಿಂದಕಿನ ಕಾಲ್ನಾಗ.
ಹ್ಞೂ.
ಅವನು ವಯಸ್ಸಿಗೆ ಬಂದ. ಹ್ಞೂ ಅವ ಕೂಡ ಏನು ಮಾಡ್ದ ಅವತ್ತು, ಏನು ಬೇಟೆ ಆಡ್ಲಿಕ್ಕೆ ಬಂದ ಹುಡುಗ ಅರಮನೆಯಿಂದ. ಬೇಟೆ ಆಡ್ಲಿಕ್ಕೆ ಬಂದು ಬೇಟೆ ಆಡ್ತಾ ಆಡ್ತಾ ಬರುವಾಗ ಈಕಿ ಕಾಡಿನೊಳಗೆ ಅಡ್ಡಾಡ್ತಿರ್ತಾಳೆ ಹೆಣ್ಮಗಳು. ಅಂದರೆ ಚಂದನ ಹೆಣ್ಮಗಳು ಈಕೆ, ಯೌವನ ಇನ್ನೂ ಕಳೆದಿಲ್ಲ, ಬಹಳ ಸುಂದರವಾದ ತರುಣಿ ಈಕೆ ಅಡ್ಡಾಡ್ತಿರ್ತಾಳೆ.
ಹ್ಞೂ ಹ್ಞೂ.
ಹ್ಞೂ ನೋಡಿ ಭಾಳ ಮೋಹ ಉಕ್ಕಿ ಬಿಡ್ತದ ಅವನಿಗೆ. ಎಕ್ದಮ್ love at first first sight ಅಂತಿರಲ್ಲ, ಲವ್ ಆಗಿಬಿಡ್ತದೆ ಆಕಿನ ಮ್ಯಾಲೆ ಭಾಳ ಮೋಹ.
ಹ್ಞೂ. ಹಾಂ.
ಮದ್ವೆ ಮಾಡ್ಕೊಂಡ್ರೆ ಇವಳನ್ನೇ ಮಾಡ್ಕೋಬೇಕು ನಾನು ಅಂತ ಡಿಸೈಡ್ ಮಾಡ್ಬಿಡ್ತಾನೆ ಮನಸ್ಸಲ್ಲೇ.
ದೊಡ್ಡಾಕಿ ಆಗ್ತಾಳ್ರಿ ಈಕಿ.
ದೊಡ್ಡಕ್ಕೆ ಆದರೂ ಕೂಡ ಪರವಾಗಿಲ್ಲ, ಆಕೆ ಎಷ್ಟೇ ಇರ್ಲಿಕ್ಕೆ ಆಕೆ ಅಷ್ಟು ಚಂದದಾಳಕಿ ನನಗೆ ಬೇಕು.
ಹ್ಞೂ.
ಹ್ಞೂ ಸರಿ ಹೋಗಿ ರಾಜನ ಮುಂದೆ ಹೇಳ್ತಾನ.
ಹ್ಞೂ.
ರಾಜ ಆಕಿ ಒಪ್ಪಬೇಕಲ್ಲ, ಆಶ್ರಮದ ಹೆಣ್ಮಗಳದಾಳಕಿ, ನಿನ್ನನ್ನು ಒಪ್ಪಬೇಕಲ್ಲ, ಆಕಿ ಒಪ್ ಒಪ್ಸ್ಲೇಬೇಕಾಕಿ, ಇಲ್ಲ ನಾನು ಸತ್ತು ಹೋಗ್ತೀನಿ ಅಂಥೇಳಿ ಹಠ ಹಿಡಿದಾಗ ಬಂದು ಆಶ್ರಮದೊಳಗೆ ಋಷಿಗಳಿಗೆ ಕೇಳ್ತಾನವ ರಾಜ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಅವನು ಆಕೆಯನ್ನು ಒಪ್ಪಿಸ್ತಾನೆ, ಇರಲಿ ಮದುವೆ ಮಾಡ್ಕೋ, ಅದು ಅರ್ಥ ಬರಬೇಕು ಜೀವನಕ್ಕಂತಂದ್ರೆ ಮದುವೆ ಆಗ್ಬೇಕು ನೀನು, ರಾಜ್ಕುಮಾರ್ ಅದಾನ ಅವನಿಗೇನು ಕಡಿಮೆ, ಒಂದು ಸ್ವಲ್ಪ ವಯಸ್ಸಿನಾಗ ಹೆಚ್ಚು ಕಡಿಮೆ ಆಗ್ತದ ನಡೀತದ, ಮಾಡ್ಕೋ ಅಂತ ಹೇಳಿ ಎಲ್ಲರೂ ಒಪ್ಪಿಸಿ ಮದುವೆ ಮಾಡಿಬಿಡ್ತಾರೆ.
ಹ್ಞೂ
ಫಸ್ಟ್ ನೈಟ್ ಬರಬೇಕಲ್ಲ, ಆಕಿ ರೂಮಲ್ಲಿ ಕೂತಿರ್ತಾಳ. ಅವ ಏನು ಮಾಡ್ತಾನ, ಭಾರಿ ಆತುರವಾಗಿ ಅವಳ ನೋಡ್ಬೇಕಂತ ಹೇಳಿ ಬರಬೇಕಾದ್ರೆ ಆ ಒಂದು ದನದ ಕೊಟ್ಟಿಗೆ ಇರ್ತದಲ್ಲಿ, ಅರಮನೆ ಮುಂದೆ ದನಗಳು ಕಟ್ಟೋದಂತೂ ದೊಡ್ಡದಿರ್ತದ.
ಹ್ಞೂ ಹ್ಞೂ.
ಅಲ್ಲಿ ಸಣ್ಣ ಕರು, ಬೆಳ್ಳನ್ ಕರು ಮಲ್ಕೊಂಡಿರ್ತದೆ, ದಾರ್ಯಾಗ ಮಲ್ಕೊಂಡ್ಬಿಟ್ಟಿರ್ತದೆ ಪಾಪ ಅದು. ಅದನ್ನೆಲ್ಲ ದಾಟೆ ಬರ್ಬೇಕಾಗಿರ್ತದ ಅವನು. ಒಂದು ಕರುವಿನ ಬಾಲ ತುಳಿದು ಬಿಡ್ತಾನೆ ಇವ. ಅದು ಅಂಬಾ ಜೋರಾಗಿ ಚೀರ್ ಬಿಡ್ತದೆ.
ಓ. ಹ್ಞೂ ಹ್ಞೂ.
ಅವ್ರ ಅಮ್ಮನಿಗೆ ತ್ರಾಸ ಆಗ್ತದೆ, ಆ ಕರುವಿನ ಅಮ್ಮ ಅದಲ್ಲ ಆಕಳ.
ಹ್ಞೂ.
ಏ ಅಮ್ಮ, ಅವ್ರ ತಾಯಿ ಖಬರೇ ಅವನಿಗಿಲ್ಲ, ಇನ್ನು ನಿನ್ನ ಖಬರ್ ಏನು ಇಡ್ತಾನವ ಅಂದ್ಬಿಡ್ತದದು.
ಓ ಹೋ ಹೋ ಹೋ.
ಇವನಿಗೆ ಅದು ಹಿಂಗ್ಯಾಕೆ ಅಂತಿದ್ದು, ಅವ ಖಬರ್ ಇಟ್ಕೊಳ್ಳಲ್ಲ ತಲೆಗೇನೋ, ಮೊದಲಕಿಗೆ ನೋಡ್ಬೇಕಾಯ್ತು ಇವನಿಗೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಒಳಗೆ ಹೋಗ್ಬಿಡ್ತಾನೆ. ಹ್ಞೂ ಹೋಗಿ ಇಬ್ಬರು ಮಾತಾಡ್ತಿರ್ತಾರೆ, ಸಂಭಾಷಣೆ ಮಾಡ್ತಿರ್ತಾರೆ, ನೀ ಯಾರು ನಾ ಯಾರು ಅಂತೆಲ್ಲ ಮ್ಯೂಚುವಲಾಗಿ ಕೇಳ್ಕೊಬೇಕಲ್ಲ.
ಹ್ಞೂ.
ಕೇಳೋವಾಗ ಅವ ತನ್ನ ಸ್ಟೋರಿ ಹೇಳ್ತಾನೆ.
ಹ್ಞೂ ಹ್ಞೂ.
ನನಗೆ ನಮ್ಮಪ್ಪ ಹೇಳ್ಯಾರ ಇವ್ರು, ನಮ್ಮ ನಮ್ಮಪ್ಪ ಅಲ್ಲಿ ಇವ್ರು ನಿಜವಾದಪ್ಪ, ನನ್ನಮ್ಮ ಏನೋ ನನ್ನನ್ನು ಒಂದು ಸೀರೆ ಸೆರಗನ್ನ ಸುತ್ತಿ ಗಿಡದ ಕೆಳಗೆ ಹಾಕಿ ಹೋಗ್ಯಾಳಂತ, ಅವಾಗ ನಾ ಅವ್ರು ತೊಗೊಂಡು ಬಂದು ನನ್ನನ್ನು ಸಾಕ್ಯಾರ ಅಂತ ಹೇಳ್ತಾನಿವ.
ಹ್ಞೂ ಹ್ಞೂ.
ಆಕಿ ಒಳಗು ಶಾಕ್ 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 ಆಗ್ಲಿಕತ್ತು.
ಶಾಕ್ ಆಗಿರ್ಬೇಕು ರೀ.
ಸೀರೆ ಸೆರಗನಾಗ ಅದಕ್ಕೆ ನನ್ನ ಅಮ್ಮನ ನೆನಪಿಗೋಸ್ಕರ ನಾ ಇನ್ನೂ ಆ ಸೆರಗ ಇಟ್ಕೊಂಡೀನಿ ಅಂತ ನೀವ.
ಹ್ಞೂ.
ತೊಗೊಂಡ್ ಬಾ ನೋಡೋಣ ಎಂಥದ ಸೆರಗ ಅಂತಳಿಕಿ ತಂದು ತೋರಿಸ್ತಾನ, ತನ್ನದೇ ಸೆರಗದದು.
ಹ್ಞೂ.
ಏ ಶಟ್ಕವ್ವ, ಒಮ್ಮೆ ನೀ ಏನು ಮಾಡಿಬಿಟ್ಟು ನಿಂದ ಕಡೆಗೂ ನಿನ್ನ ಹಣೆ ಬರ ತಪ್ಸ್ಕೊ ಮಾಡಲಿಲ್ಲಲ್ಲ ನನ್ನನ್ನು, ಹಾಂ ನಿನ್ನ ಮೋಸ ಮಾಡಿಬಿಟ್ಟು ನನಗೆ ನೀನು, ಇವನೇ ನನ್ನ ಮಗ, ಹಾಂ ನನ್ನ ಮಗನೇ ನನ್ನ ಗಂಡನ ಮಾಡಿಬಿಟ್ಟಿಲ್ಲ ನೀನು ಅಂಥೇಳಿ ಮಗನಿಗೆ ಹೇಳ್ತಾಳೆ, ನೀ ನನ್ನ ಮಗ ಇದ್ದೀಯಾ ಅಂಥೇಳಿ.
ಹ್ಞೂ. ಹ್ಞೂ.
ತಾಯಿನೇ ಮೋಹಿಸಿದ ಪಾಪಿ ನಾನು ಅಂಥೇಳಿ ಅವ ಏನು ಮಾಡ್ಬಿಡ್ತಾನ, ಕಠಾರಿ ತೊಗೊಂಡು ಚುಚ್ಕೊಂಡು ಅವ ಸಾಯ್ತಾನ, ಅದೇ ಕಠಾರಿ ತೊಗೊಂಡು ಈಸ್ಕೊಂಡು ಈಕಿನೂ ಸತ್ಬಿಡ್ತಾಳ.
ಯಪ್ಪಾ.
ಹಿಂಗೆ ಸೆಟಕವ್ವ ಹಣೆ ಬರ ಬರದಳಂದ್ರೆ ತಪ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಶ್ವಿನಿ. ಏನು ನಡಿಬೇಕು ಅದು ನಡೀಲೇಬೇಕು. ಮಗಳದೇ ಸ್ವತಃ ಮಗಳದೇ ತಪ್ಸೋಕ್ಕಾಗಲ್ಲ ಆಕಿಗೆ, ಇನ್ನು ಉಳ್ದವ್ರದ್ದು ಯಾರು ತಪ್ಸ್ತಾ ಹೇಳು?
ಹ್ಞೂ ಹ್ಞೂ. ಈಗಿನ ಕಾಲದಾಗೂ ನಡೀತದ್ರಿ ಇದು?
ಮತ್ತೇನು ಮಾಡ್ಲಿತ್ತದ ಈಗ ನಡೀತದಿದು? ಮತ್ತೇನು ಒಂದೊಂದು ರೂಪದಾಗ ಬೇರೆ ಬೇರೆ ರೂಪ, ಹೌದು ನಡೀತಿರಬಹುದು.
ಹಾಂ ಹಾಂ.
ಎಲ್ಲ ಬರೀ ಮಗಾನೇ ಆಗ್ಬೇಕಂತಿಲ್ಲ, ಯಾವ್ಯಾವುದೋ ರೂಪದಾಗ ಬಂದಿರ್ತಾರೆ, ಏನೇನೋ ಮಾಡ್ತಾರಲ್ಲ, ಇವೆಲ್ಲ ಹಣೆ ಬರಹ ಬರ್ದಿದ್ದಕ್ಕೆ ಆಗಿದ್ದಿದು, ಹೌದಿಲ್ಲ? ಅದಕ್ಕೆ ಹಣೆ ಬರಹ ತಪ್ಸೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡು ಕೈ ಕಟ್ಕೊಂಡು ಕೂಡೋ ಹಂಗಿಲ್ಲ ಅಶ್ವಿನಿ.
ಹ್ಞೂ. ಹಾಂ ರೀ.
ತಪ್ಸೋದಕ್ಕಾಯ್ತು, ಒಳ್ಳೇದು ಮಾಡ್ಕೊಳ್ಳೋದಕ್ಕಾಯ್ತು, ನಮ್ಮ ಪ್ರಯತ್ನ ನಾವು ಮಾಡೋದು. ಅದು ಸಾಧ್ಯನೇ ಆಗಲಿಲ್ಲ ಅಂದಾಗ ಅವನ ಮೇಲೆ ಬಿಟ್ಟು ನಿಶ್ಚಿಂತರಾಗಿರೋದು ಬಿಟ್ಟರೆ ನಮ್ಮ ಕೈಯಾಗ ಏನೇನೂ ಇಲ್ಲ, ಎಲ್ಲ ದೇವ್ರಿಚ್ಛೆ. Thank you Ashwini,
Thanks ರೀ ಇಂಥ ಒಂದು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
thank you.